Gilli nata comedy ಚೆನ್ನಾಗಿದೆ, ಗಿಲ್ಲಿ ಆಟ ಅದ್ಭುತವಾಗಿದೆ, ಮ ಒಳ್ಳೆ ಮನೋರಂಜನೆಯನ್ನು ಕೊಡ್ತಾ ಇದ್ದಾರೆ. ಮನೋರಂಜನೆಯ ಜೊತೆಗೆ ಎಲ್ಲ ರೀತಿಯ ಆಟವನ್ನು ತುಂಬ ಚೆನ್ನಾಗಿ ಆಡಬೇಕು ಅಂತ ವಿಜಯ ರಾಘವೇಂದ್ರ ಅವರು ಕೆಲವೊಂದಿಷ್ಟು ಟಿಪ್ಸ್ಗಳನ್ನು ಸಹ ನೀಡಿದ್ದಾರೆ. ಹೌದು, ವಿಜಯ ರಾಘವೇಂದ್ರ ಅವರಿಗೆ ಬಿಗ್ ಬಾಸ್ ಅಂದರೆ ತುಂಬಾ ಇಷ್ಟ. ಅವರು ಕೂಡ ಬಿಗ್ ಬಾಸ್ನ ಪ್ರತಿದಿನ ಸಹ ವಾಚ್ ಮಾಡ್ತಾರೆ. ಕೆಲವೊಂದಿಷ್ಟು ಫ್ರೀ ಟೈಮ್ನಲ್ಲಿ ಸ್ವಲ್ಪ ಸ್ವಲ್ಪ ಕೂಡ ನೋಡ್ತಾ ಇರ್ತಾರೆ. ಸುದೀಪ್ ಸರ್ ಅವರ ನಿರೂಪಣೆ ಸಖತ್ತಾಗಿರುತ್ತೆ. ಪ್ರತಿ ವೀಕೆಂಡ್ ಸುದೀಪ್ ಸರ್ನ ನೋಡಬೇಕು ಅಂತ ಎಷ್ಟೋ ಜನ ಬಿಗ್ ಬಾಸ್ನ ಆನ್ ಮಾಡ್ತಾರೆ. ಇನ್ನು ಪ್ರತಿದಿನ ಕೂಡ ಟಾಸ್ಕ್ ಅಂತೆಲ್ಲ ಚೆನ್ನಾಗಿ ಬರ್ತಿದೆ. ಈಗ ಬಿಗ್ ಬಾಸ್ ಕಾಲೇಜ್ ಅಂತ ಕೂಡ ಏನು ರೌಂಡ್ ಬರ್ತಾ ಇದೆ, ಅದರಲ್ಲೂ ಕೂಡ ಬಹಳಷ್ಟು ಮನೋರಂಜನೆ ಆಗಿದೆ. ಅದರಲ್ಲೂ Gilli nata ಒಂದು ಸ್ಪಾಂಟೇನಿಯಸ್ ಕಾಮಿಡಿ ಅಂತೂ ಎಲ್ರಿಗೂ ಇಷ್ಟ ಆಗ್ತಿದೆ. ಗಿಲ್ಲಿ ನಟನ ನೋಡಿ ಜನರಂತೂ ತುಂಬಾನೇ ಮೆಚ್ಕೊಂಡಿದ್ದಾರೆ. ಬಹಳಷ್ಟು ಮೆಚ್ಚುಗೆ, ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಮಾರ್ಕ್ಸ್ ಅನ್ನು ಕೂಡ ಗಿಲ್ಲಿ ನಟ ಎಲ್ಲರೂ ಕೂಡ ಕೊಡ್ತಾ ಇದ್ದಾರೆ. ಯಾಕೆಂದ್ರೆ ಅಷ್ಟು ಚೆನ್ನಾಗಿ ಕಾಮಿಡಿಯನ್ನ ಮಾಡ್ತಾರೆ, ಅಷ್ಟು ಚೆನ್ನಾಗಿ ಉತ್ಸಾಹದಿಂದ ಎಲ್ಲರೊಟ್ಟಿಗೂ ಕೂಡ ಬೆರೆಯುತ್ತಾರೆ. ಎಲ್ರಿಗೂ ಕೂಡ ಕಾಲು ಎಳ್ಕೊಂಡು ತಮಾಷೆಯನ್ನ ಮಾಡಿಕೊಂಡು ಬಿಗ್ ಬಾಸ್ ಮನೆಯಲ್ಲಿ ಉತ್ಸಾಹದಿಂದ ಲವಲವಿಕೆಯಿಂದ ಇದ್ದಾರೆ. ಅದು ವಿಜಯ ರಾಘವೇಂದ್ರ ಅವ್ರಿಗೂ ಕೂಡ ಇಷ್ಟ. ವಿಜಯ ರಾಘವೇಂದ್ರ ಅವರಿಗೆ ಗಿಲ್ಲಿ ನಟ ಅಂದ್ರೆ ತುಂಬಾನೇ ಇಷ್ಟ ಮತ್ತೆ ತುಂಬಾನೇ ಪರಿಚಯವಾದಂತಹ ವ್ಯಕ್ತಿ. ಆ ಹಲವು ವರ್ಷಗಳಿಂದ ಅವರು ಶೋನಲ್ಲಿದ್ದಂಥ ಟೈಮ್ನಲ್ಲೂ ಕೂಡ ಅಷ್ಟೇ, ಡಿ ಕೆ ಡಿಯಲ್ಲಿದ್ದಂಥ ಟೈಮ್ನಲ್ಲಿ ವಿಜಯ ರಾಘವೇಂದ್ರ ಅವರು ಜಡ್ಜ್ ಆಗಿದ್ರು, ಕಂಟೆಸ್ಟೆಂಟ್ ಆಗಿ ಗಿಲ್ಲಿ ನಟ ಕೂಡ ಸಖತ್ತಾಗಿ ಡ್ಯಾನ್ಸ್ ಮಾಡ್ತಾ ಇದ್ರು. ಸೊ ಹಾಗಾಗಿ ಗಿಲ್ಲಿ ನಟ ಮುಂದೆ ಚೆನ್ನಾಗಿ ಆಟ ಆಡ್ತಾರೆ, ಫಿನಾಲೆಗೆ ಬರ್ತಾರೆ ಅಂತ ಕಾನ್ಫಿಡೆನ್ಸ್ ಎಲ್ರಿಗೂ ಕೂಡ ಇದೆ. ವಿಜಯ ರಾಘವೇಂದ್ರ ಅವರು ಕೂಡ ಸಪೋರ್ಟ್ ಮಾಡ್ತಿದ್ದಾರೆ.